Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಚ್ಚು ಅಮ್ಮು ಕನ್ನಡ ವ್ಲಾಗ್ಗೆ welcome back. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಏನಪ್ಪ ಟಾಪಿಕ್ ಅಂತ ಹೇಳಿದ್ರೆ, ನನ್ನ ಮಗಳು ಬರ್ತ್ಡೇ ಫೋಟೋಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ದೊಡ್ಡ ಮಗಳು ಬರ್ತಡೇನ ಚನ್ನಗಿರಣ ದೇವಸ್ಥಾನದಲ್ಲಿ 3 ವರ್ಷದಲ್ಲಿ ಮಾಡಿದ್ವಿ. ಅವಳಿಗೆ 3 ವರ್ಷ ಇದ್ದಾಗ ಮಾಡಿದ್ವಿ 3 ಇಯರ್ಸ್ ಬರ್ತಡೇನ. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ 16/6/2023ರಲ್ಲಿ ಬರ್ತಡೇ ಮಾಡಿದ್ದು. ಆ್ಯಕ್ಚುಲಿ ನನ್ನ ಮಗಳು ಬರ್ತಡೇ 15, ಇವಳು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು 16ರಲ್ಲಿ. ಸೊ ಅದಕ್ಕೆ ಅದೇ ಡೇಟ್ ಆಗಿದ್ದಾರೆ. ನನ್ನ ಮಗಳು ಬರ್ತಡೇ 15, ಮತ್ತು ಪ್ರಾರ್ಥನಾ, ಮತ್ತು ಇನ್ನೊಂದು ನೇಮ್ ಬಂದುಬಿಟ್ಟು ಚರಿತಾ ಅಂತ. Welcome back. ನನ್ನ ಮಗಳದು ಔಟ್ಫಿಟ್ ಬಂದು ಈ ಥರ ಇತ್ತು. ಆ್ಯಕ್ಚುಲಿ ಅವಳಿಗೆ ಜ್ವರ ಬಂದ್ಬಿಟ್ಟಿತ್ತು ಬರ್ತಡೇಲಿ. ಸೊ ಅದಕ್ಕೆ ಅವಳೇನು ರೆಡಿ ಆಯ್ತಾ ಇರಲಿಲ್ಲ, ಫೋಟೋನು ತೆಗೆಸ್ಕೊತಿರ್ಲಿಲ್ಲ. ನೋಡಿ, ಫುಲ್ಲು ಫುಲ್ಲು ಮಂಕಾಗ್ಬಿಟ್ಟಿದ್ದಾಳೆ. ಬರ್ತ್ಡೇ ಗರ್ಲ್ ಅಂತ ಬರುತ್ತಲ್ಲ, ಸೊ ಅದನ್ನು ತಗೊಂಡಿದ್ವಿ. ಬಟ್ ಅವಳಿಗೆ ಹುಷಾರಿರ್ಲಿಲ್ವಲ್ಲ, ಸೊ ನಾವು ಅದಕ್ಕೇನು ಫೋರ್ಸ್ ಮಾಡೋಕ್ಕೋಗಲಿಲ್ಲ. ಹೆಂಗೋ ಇಷ್ಟಾದ್ರು ತೆಗೆಸ್ಕೊಳ್ಳಿ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಫುಲ್ಲು ಸಪ್ಪೆ ಆಗ್ಬಿಟ್ಟಿದ್ದಾಳೆ. ಆ್ಯಕ್ಚುಲಿ ಅದು ಡೆಕೋರೇಷನ್ ಬಂದುಬಿಟ್ಟು ಈ ಥರ ಇತ್ತು ನೋಡಿ. ಹುಟ್ಟುಹಬ್ಬದ ಶುಭಾಶಯಗಳು ಪ್ರಾರ್ಥನಾ ಪಿ ಚರಿ. ಇಲ್ಲಿ ಮುಂದೆಗಡೆ ಗೊಂಬೆ ಇತ್ತು, ಅದು ಬಂದಿಲ್ಲ ಫೋಟೋಗೆ. ಈ ಥರ ಡೆಕೋರೇಷನ್ ಇತ್ತು. ಮತ್ತು ಕೇಕು ಈ ಥರ ಮಾಡಿಸಿದ್ವಿ, ಬ್ಯಾನರ್ದಿದು. ಸೊ ಔಟ್ಫಿಟ್ಟು ಈ ಥರ ಇದೆ ನನ್ನ ಮಗಳದು. ನಾನು ಮತ್ತು ನಮ್ಮ ಮನೆಯವರು ಈ ಥರ ರೆಡಿಯಾಗಿದ್ವಿ ಸಿಂಪಲ್ಲಾಗಿ. ಆ್ಯಕ್ಚುಲಿ ನಮ್ಮ ಅತ್ತೆ ಹೇರ್ ಸ್ಟೈಲ್ ಮಾಡಿಕೊಟ್ಟಿದ್ದು, ಮತ್ತು ನಮ್ಮ ಅತ್ತೆ ಸ್ಯಾರಿ ಉಡಿಸ್ಕೊಟ್ಟಿದ್ದು. ಅದು ಈ ಥರ ಇತ್ತು. ಇನ್ನು ಇಲ್ಲಿ ನೋಡಿ, ಇಲ್ಲಿ ನನ್ನ ಚಿಕ್ಕ ಮಗಳು ಇಷ್ಟು 9 ತಿಂಗಳು ಅವಳಿಗೆ. ಅವಳಂತೂ ಅವತ್ತೆಲ್ಲ ನಾನು ಎತ್ಕೊಂಡೇ ಇರಲಿಲ್ಲ, ಎಲ್ಲ ನಮ್ಮ ಅವರೇ ಎತ್ಕೊಂಡಿದ್ರು ಅವಳನ್ನ. ಇದು ಕೇಕ್ ಕಟಿಂಗ್ ಮಾಡ್ತಿರೋದು. ಸೊ ಹೆಂಗೆ ನೋಡ್ತಾ ನಿಂತಿದ್ದಾಳೆ ಟೋಪಿ ಹಾಕೊಂಡು.